ಅಲ್ಲ, ಏನು ಮಾತಾಡಬೇಕು ಅಂತ ಬಂದಿದ್ದೀನಿ ಅಂತಲೇ ಮರ್ತೋಗ್ಬಿಡುತ್ತೆ. ಇದು ಈ ಹಾಡುಗಳು ಹಾಕಿ ಮತ್ತು ಒಂದು ಅಂತೂ ತುಂಬ ಖುಷಿ ಆಯಿತು, ಆಪ್ಟಾಗಿತ್ತು ಎಲ್ಲ ಹಾಕಿ. ನನ್ನ ಹೆಸ್ರದ್ದು ಹಾಕಿದ್ರಿ ಅಂತ ಖುಷಿಗೆ ಹೇಳ್ತಿಲ್ಲ, ಆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಹಾಡು ಹಾಕಿದ್ದಂತೂ ಅದು ಕರೆಕ್ಟಾಗಿ ಆ ಸಮಯಕ್ಕೆ ತಕ್ಕನಂಗಿತ್ತು. ಎಲ್ರಿಗೂ ನಮಸ್ಕಾರ. ನಾನು ಪುಸ್ತಕದ ಬಗ್ಗೆ ಏನು ಜಾಸ್ತಿ ಮಾತಾಡೋಕ್ಕೆ ಹೋಗೋದಿಲ್ಲ. ಈಗಾಗಲೇ ಅದು ಒಂದು ಮುದ್ರಣ ಕಂಡಿದೆ, ಅದನ್ನು ತಗೊಂಡು ಜನ ಓದ್ತಾ ಇದ್ದಾರೆ. ಅದರ ನಂತರದ ದಿನಗಳಲ್ಲಿ ನಾನು ಗೌರಿ ಶಕ್ತಿ ಸ್ಟುಡಿಯೋದಲ್ಲಿ ಕೂಡ ಆ ಪುಸ್ತಕದ ಬಗ್ಗೆ ಮಾತಾಡೋನಿದ್ದೀನಿ. ಹಾಗಾಗಿ ನಾನು ಪುಸ್ತಕದ ಬಗ್ಗೆ ಅಂದರೆ ಈ ದಿನ ಲಕ್ಷಾಧಿಪತಿಯ ಗುಣಲಕ್ಷಣಗಳ ಬಗ್ಗೆ ನಾನು ಇವತ್ತೇನು ಹೆಚ್ಚಿಗೆ ಮಾತಾಡೋಕ್ಕೆ ಹೋಗೋದಿಲ್ಲ. ಮುಕ್ಕಾಲು ಪಾಲು ನಿಮಗೂ ಗೊತ್ತೇ ಇರುತ್ತೆ ನಾನು ಏನು ಬರೆದಿರ್ತೀನಿ ಅಂತ. ಒಬ್ಬ ಮನುಷ್ಯ ಸುಖ ಸುಮ್ಮನೆ ಒಂದು ಗುಂಪಿನಿಂದ, ಈಗ ನಾವು ಜಗತ್ತಿನಲ್ಲಿ 850 ಕೋಟಿಗೂ ಹೆಚ್ಚಿನ ಜನಸಂಖ್ಯೆ ಇದೆ. ಆ ಜನಸಂಖ್ಯೆಯಲ್ಲಿ 1% ಜನ ಮಾತ್ರ ಒಂದಷ್ಟು ಯಶಸ್ಸು. ಇವತ್ತು ಯಶಸ್ಸು ಅಂತಂದರೆ is equal to making money ಅಂತಾಗಿದೆ. ನಾನು ಅದನ್ನು ನಂಬೋನಲ್ಲ. ನಾನು ಹಣಕಾಸಿನ ಬಗ್ಗೆ, ಸಂಖ್ಯೆಗಳ ಬಗ್ಗೆನೇ ಜೀವನ ಒಂಥರ ನಂದು ಬಂದಿದ್ದರೂ ಕೂಡ ನಾನು ಅದನ್ನು ನಂಬೋದಿಲ್ಲ. ಇವತ್ತೇನಾಗಿದೆ, ಎಫರ್ಟು ತುಂಬ ಮುಖ್ಯ. ಅದ್ರ ಹಿಂದಿರೋವಂಥ ಪರಿಶ್ರಮಗಳನ್ನು ಯಾರೂ ನೋಡೋದೇ ಇಲ್ಲ. ಸೋತವ್ರನ್ನ ಯಾರೂ ಕೇಳಲ್ಲ. ಯಾರು ಗೆದ್ದಿದ್ದಾನೆ, ಯಾರು ಹಣ ಮಾಡಿದ್ದಾನೆ, ಅವನು ಯಶಸ್ವಿ ಅನ್ನೋ ಒಂದು ಆಲ್ರೆಡಿ ಒಂದು ಡೆಫಿನಿಷನ್ನು ಬಂದ್ಬಿಟ್ಟಿದೆ. ಅದು ಬೇಕೋ ಬೇಡವೋ ಎಲ್ಲರಲ್ಲೂ ಮನಸ್ಸಿನಲ್ಲಿ ಅದು ಬಂದ್ಬಿಟ್ಟಿದೆ, ಹೌದಾ ಅಲ್ವಾ? ನಾವು ಮಕ್ಳಿಗೆ ಹೇಳೋದೆ ಚೆನ್ನಾಗಿ ಓದಬೇಕು. ನೆಕ್ಸ್ಟ್ ಮಕ್ಕಳು ಕೇಳ್ತಾರೆ ಯಾಕೆ ಚೆನ್ನಾಗಿ ಓದಬೇಕು ಅಂದರೆ ಒಳ್ಳೆ ಕೆಲಸ ಸಿಕ್ಕುತ್ತೆ. ಯಾಕೆ ಒಳ್ಳೆ ಕೆಲಸ ಸಿಗಬೇಕು ಅಂದರೆ ಒಳ್ಳೆ ಸಂಬಳ ಸಿಕ್ಕುತ್ತೆ. ಈ ಥರ ನಾವು ಮಕ್ಕಳಿಗೆ ಹೇಳಿ ಬೆಳೆಸೋದಕ್ಕೆ ಶುರು ಮಾಡಿಬಿಟ್ಟಿದ್ದೀವಿ. ಆ ಡೆಫಿನಿಷನ್ ಸ್ವಲ್ಪ ಬದಲಾಗಬೇಕು. ಆ ಡೆಫಿನಿಷನ್ ಬದಲಾಗಬೇಕು ಅಂದರೆ ಇನ್ನೇನಿಲ್ಲ, ಒಂದಷ್ಟು ಗುಣಲಕ್ಷಣಗಳು ನಮ್ಮಲ್ಲಿ ಇರಬೇಕು, ಇರುತ್ತವೆ. ಎಲ್ಲರಲ್ಲೂ ಆ ಗುಣಲಕ್ಷಣಗಳಿದ್ದೇ ಇರುತ್ತೆ. ಏನೋ ಆ ಹಣ ಮಾಡಿದವನು ಅಥವಾ ಯಶಸ್ವಿ ಆದವನಲ್ಲಿ ಮಾತ್ರ ಆ ಗುಣಲಕ್ಷಣಗಳಿರಬೇಕು ಅಂತ ಏನಿಲ್ಲ, ನಮ್ಮೆಲ್ಲರಲ್ಲೂ ಆ ಗುಣಲಕ್ಷಣಗಳು ಇರುತ್ತೆ. ಆ ಇರುವ ಗುಣಕ್ಕೆ ನಾವು ಎಷ್ಟು ಪ್ರೇರೇಪಣೆ ಅಥವಾ ಉದ್ದೀಪನ ನಾವು ಮಾಡ್ತೀವಿ ಅನ್ನೋದ್ರ ಮೇಲೆ ಅವುಗಳು ಮೇಲಿನ ಪದರಕ್ಕೆ ಬರುತ್ತೆ. ಇಲ್ದಿದ್ರೆ ಅದೇನಾಗುತ್ತೆ, ನಮ್ಮ ಮನಸ್ಸಿನಲ್ಲೇ ಎಲ್ಲೋ ಒಂದು ಅಡಿಪಾಯದ ತಳದಲ್ಲಿ ತಳ ಕಾಣ್ತಾ ಹೋಗ್ತಾನೆ ಇರುತ್ತೆ ಅದು. ಹಾಗಾಗಿ ಯಾವುದನ್ನು ನಾವು ಹೆಚ್ಚಿಗೆ ಆಹಾರ ಕೊಟ್ಟು ಬೆಳೆಸಬೇಕು, ಯಾವ ಯಾವ ಗುಣಗಳನ್ನು ನಮ್ಮದು ಮಾಡಿಕೊಂಡ್ರೆ ಏನಾಗ್ಬೋದು ಅನ್ನೋ ಒಂದು ರೀತಿಯಲ್ಲಿ ಆ ಪುಸ್ತಕ ಇದೆ. ಆ ಪುಸ್ತಕನ ನೀವಾಗಲೇ ತೊಗೊಂಡಿದ್ದೀರಾ, ಬಹಳಷ್ಟು ಜನ ತೊಗೊಂಡಿಲ್ಲ ಅಂದರೆ ತೊಗೊಂಡು ಓದಿ. ಇದು ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ ಸಿರಿವಂತಿಕೆಗೆ ಸರಳ ಸೂತ್ರಗಳು ಅನ್ನೋವಂಥ ಪುಸ್ತಕ. ಅದು ಅವತ್ತು ಅದು ಬರೆದಾಗ ನನಗೆ ಅದು ಕೂಡ ಆ ಮಟ್ಟದ ಒಂದು ಯಶಸ್ಸು ಕಾಣುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಎಗೈನ್ ಯಾತಕ್ಕೆ ಹಣಕಾಸಿನ ಪುಸ್ತಕಗಳಾಗುತ್ತೆ ಅಂತ ಒಂದು ಯಶಸ್ಸು ಕಾಣುತ್ತೆ ಅಂದರೆ ಅದರಲ್ಲಿ ಏನೋ ನಂದು ಹೆಚ್ಚುಗಾರಿಕೆ ಇರ್ಬೋದು ಅಥವಾ ಜಮೀಲ್ ಅವ್ರದ್ದು ಹೆಚ್ಚುಗಾರಿಕೆ, ಪುಸ್ತಕನ ತುಂಬ ಚೆನ್ನಾಗಿ ಮುದ್ರಣ ಮಾಡಿದ್ದಾರೆ. ಹೌದು, ನಾನು ಕಂಟೆಂಟು ಕೊಟ್ಟಿರ್ಬೋದು, ಅವ್ರ ಮುದ್ರಣವೂ ಅದ್ಭುತವಾಗಿ ಅವರು ನಮ್ಮ ಸುನೀಲ್ ಅವರಿದ್ದಾರೆ, ಎಲ್ಲ ಅತ್ಯದ್ಭುತವಾದ ಪ್ಯಾಕೇಜ್, ಎಲ್ಲ ಒಂದು ಪ್ಯಾಕೇಜೇ, ಎಲ್ಲ ಇದ್ರೇ ಗೆಲುವು ಸಾಧ್ಯ. ಅವುಗಳ ಜೊತೆಗೆ ಯಾತಕ್ಕೆ ಪುಸ್ತಕ ಗೆಲ್ಲುತ್ತೆ ಅಂತಂದರೆ ಆ ಜನಕ್ಕೆ ಪ್ರತಿಯೊಬ್ಬರಿಗೂ ಹಣ ಅನ್ನೋದು ಬೇಕೇ ಬೇಕು. ನಾನು ನಿಮಗೆ ಮೊದಲೇ ಹೇಳಿದೆ ಅಲ್ವಾ, ಒಂದು 2-3 ವರ್ಷದ ಮಗು ಕೈಗೆ ಮನೆಗೆ ಯಾರೋ ನೆಂಟರು ಬಂದೋಗಿರ್ತಾರೆ, 50 ರೂಪಾಯೋ 100 ರೂಪಾಯೋ ಕೊಟ್ಟಿರ್ತಾರೆ, ಅದನ್ನ ಹಿಂಗೆ ಉಂಡೆ ಮಾಡಿ ಇಟ್ಕೊಂಡಿರುತ್ತೆ. ಆ ಮಗುಗೆ ದುಡ್ಡು ಏನು ಅಂತ ಗೊತ್ತಿಲ್ಲ. ಆ ಮಗು ಹತ್ರ ನೀವು 100 ರೂಪಾಯಿ ವಾಪಸ್ ಇಸ್ಕೊಂಡು ತೋರಿಸಿ ತೋರಿಸಿ ನೋಡೋಣ, ಆ ಮಗು ಬಿಡೋದಿಲ್ಲ, ಅದು ಹಾಗೆ ಭದ್ರವಾಗಿ ಇಡ್ತಿರುತ್ತೆ. ಹಣದ ಗುಣ ಅಂಥದ್ದು. ಹಾಗಾಗಿ ಹಣ ಅನ್ನೋದು ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಹಾಗಾಗಿ ಆ ಪುಸ್ತಕಗಳು ಸಹಜವಾಗಿಯೇ ಅವರನ್ನು ಅಟ್ರ್ಯಾಕ್ಟ್ ಮಾಡುತ್ತೆ, ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಆ ಪುಸ್ತಕಗಳು ಓದ್ತಿದೆ. ನಾನು ಬಹಳಷ್ಟು ಪ್ರಯತ್ನಪಟ್ಟು ಆ ಪುಸ್ತಕದಲ್ಲಿ ನೀವು ಕೊಟ್ಟು 200 ರೂಪಾಯಿಗೋ 250 ರೂಪಾಯಿಗೋ ಮೋಸ ಆಗದಂತೆ ನನಗೆ ತಿಳಿದಿದ್ದನ್ನು ತಿಳಿಸೋ ಪ್ರಯತ್ನ ಮಾಡ್ತಿದ್ದೀನಿ. ಆ ಕಾರಣದಿಂದ ಅದು ಗೆಲ್ತಾ ಇರ್ಬೋದು. ಇನ್ನೊಂದು, ನನಗೆ ಇವತ್ತು ನಾನು ಇಲ್ಲಿ ನಲ್ಲತಂಬಿಯವರು ಕೂತಿದ್ದಾರೆ, ಅವರಿಗೆ ಬಹಳ ಧನ್ಯವಾದ ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದರೆ ಅವರು ಅದನ್ನು ಓದಿ ನನಗೂ ಒಂದಿನ ಫೋನ್ ಮಾಡಿದರು. ಇದು ಕೇವಲ ಹಣಕಾಸಿಗೆ ಸಂಬಂಧಪಟ್ಟಂಥ ಪುಸ್ತಕ ಇದ್ದ, ಇದು ನನಗೆ ಸಿಕ್ಕ ಅತ್ಯಂತ ದೊಡ್ಡ ಮಾತು ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಅಂಥ ಹಿರಿಯರು ನನಗೆ ಫೋನ್ ಮಾಡಿ ಅವರು ಖುಷಿಯಾಗಿದ್ದರು, ಅದು ನನಗೆ ಹೇಳಬೇಕು ಅಂತೇನಿಲ್ಲ, ಏನೋ ನನ್ನ ಕೆಲಸ ನಾನು ಮಾಡಿದೆ ಅಂತ ಹೋಗ್ಬೋದು, ಅದು ಅವ್ರ ದೊಡ್ಡತನ. ಒಂದಿನ ನನಗೆ ಮೆಸೇಜ್ ಮಾಡಿದ್ರು, ಆಮೇಲೆ ಫೋನ್ ಮಾಡಿದ್ರು, ಹೇಳಿದ್ರು, ಇಲ್ಲ ಇದು ಕೇವಲ ಹಣಕಾಸು ಅಂತಲೇ ಇಲ್ಲ, ಅಲ್ಲಿ ಏನೋ ಒಂದು ನೈತಿಕತೆ ಇದೆ, ಅದು ಏನೋ ಒಂದು ಎಥಿಕ್ಸ್ ಬಗ್ಗೆ ಹೇಳಕ್ಕೆ ಹೋಗ್ತೀಯ ನೀನು. ಹೀಗೆ ಹಣನ ಸಾವಿರದಾರ ಇದೆ, ಆದರೆ ಅದನ್ನು ನಾವು ನಿಯತ್ತಾಗಿ ಕೂಡ ಮಾಡ್ಬೋದು, ಅದಕ್ಕೂ ಸರಳ ಸೂತ್ರಗಳಿವೆ ಅನ್ನೋದನ್ನು ನೀನು ಅದನ್ನು ಹೇಳಿದ್ಯಪ್ಪ. ಈ ಗುರು ಹಿರಿಯರು ಹೇಳಿದ್ದನ್ನ ಮಾತನ್ನು ನೀನು ಸರಳವಾಗಿ ಕನ್ನಡದಲ್ಲಿ ಹೇಳಿದ್ಯಾ, ನನಗೆ ಭಾರಿ ಖುಷಿ ಆಯಿತು ಅಂತ ಅವ್ರು ನನಗೆ ಹೇಳಿದರು. ಅದು ನನಗೆ ಹೇಳ್ತೀನಲ್ಲ, ಈ ಒಂದು ಪ್ರಶಸ್ತಿಗಳು ಪದಕಗಳು ಏನೇನೋ ಅದು ಸಂಘ ಸಂಸ್ಥೆಗಳು ಕೊಡುತ್ತೆ, ಅದಕ್ಕೆ ಏನೇನೋ 120 ಇದಿರುತ್ತೆ, ಅವ್ರದ್ದೇ ಆದ ಒಂದು ಕಮಿಟಿಗಳಿರುತ್ತೆ, ಅವ್ರದ್ದೇ ಆದ 120 ರೀತಿ ನೀತಿಗಳಿರುತ್ತೆ. ಹಾಗಾಗಿ ನಂಗೆ ಪ್ರಶಸ್ತಿ ಬೇಕು ಬೇಡ, ಅದು ಯಾಕೆ ಸಿಕ್ತು ಸಿಕ್ಕಲ್ಲ ಅನ್ನೋದ್ರ ಬಗ್ಗಿಂತ ಇದಕ್ಕಿಂತ ದೊಡ್ಡ ಪ್ರಶಸ್ತಿ ಏನು ಬೇಕು ಹೇಳಿ. ಒಬ್ಬರು ಅಂಥ ಹಿರಿಯರು ಫೋನ್ ಮಾಡಿ ಹೇಳ್ತಾರೆ, ನಿನ್ನ ಪುಸ್ತಕ ಚೆನ್ನಾಗಿದೆ, ನಾನು ತಮಿಳಿಗೆ ನಾನು ನಾರ್ಮಲಿ ಸಾಹಿತ್ಯೇತರ ಪುಸ್ತಕಗಳನ್ನು ಮಾಡೋದೇ ಇಲ್ಲ, ಆದರೆ ನಾನು ಮೊದಲನೇದು ಸಾಹಿತ್ಯೇತರ ಪುಸ್ತಕನ ನಾನು ಮಾಡ್ತಿದ್ದೀನಿ, ಯಾಕಂದರೆ ನನಗಿದು ಸಾಹಿತ್ಯೇತರ ಪುಸ್ತಕ ಅಂತ ಅನ್ನಿಸ್ತಾ ಇಲ್ಲ, ಹಾಗಿದೆ ಅಂತ ಹೇಳಿದರು. ಅದು ನನಗೆ ಮಹಾಭಾಗ್ಯ. ಹಾಗಾಗಿ ಧನ್ಯವಾದ ಸರ್. ಮತ್ತು ಚಂದ್ರಮ್ಮ ಅವರು ನನಗೆ ಗೆಳೆಯರು, ಮನೆಗೆ ಬಂದಿದ್ದರು. ಒಮ್ಮೆ ಹೀಗೆ ಕೂತ ಮಾತಾಡ್ತಾ ಇದ್ವಿ. ಅವ್ರು ಎಷ್ಟು ಸರಳ ಜೀವಿ ಅನ್ನೋದು ನನಗೆ ಯಾವತ್ತೂ ಗೊತ್ತಾಯಿತು. ಎಲ್ಲ ಇದ್ದು ಕೂಡ ಏನೂ ಇಲ್ಲದೆ, ನಾನು ಏನೂ ಇಲ್ಲ, ಸರಳಲ್ಲಿ ಸರಳ, ನೀವು ಸಾಮಾನ್ಯರಲ್ಲಿ ಸಾಮಾನ್ಯ ಅಂತ ಒಬ್ಬರು ವ್ಯಕ್ತಿ ಇರೋದಿದೆಯಲ್ಲ, ಅದು ಬಹಳ ಕಷ್ಟ ಇವತ್ತು. ಇವತ್ತು ಏನಾಗ್ಬಿಟ್ಟಿದೆ ನಿಮಗೆಲ್ಲ ಗೊತ್ತಿದೆ. ಏನು ಹೇಳಿ, ಯಾರೋ ಒಬ್ಬರು ಪರಿಚಯ ಅವನಿಗೂ ಇರಲ್ಲ, ಅವನ ಫ್ರೆಂಡಿನ ಫ್ರೆಂಡಿಗೆ ಯಾರೋ ಒಬ್ಬ ಕಮಿಷನರ್ ಆಫ್ ಪೊಲೀಸು ಪರಿಚಯ ಇದ್ಬಿಟ್ರೆ, ರಸ್ತೆಯಲ್ಲಿ ಹೋಗೋವಾಗ ಏನೋ ಒಂದು ಹೆಲ್ಮೆಟ್ ಹಾಕಿಲ್ಲ ಅಂತನೋ ಅಥವಾ ಇನ್ನೊಂದೇನೋ ಗಲಾಟೆ ಆಗಿಬಿಟ್ರೆ ನಾನು ಯಾರು ಗೊತ್ತಾ ಅಂತ ಕೇಳ್ತಾರೆ.
ಅವನಿಗೆ ಗೊತ್ತಿಲ್ಲ, ನೇರವಾಗಿ ಕಮಿಷನರೇ ಗೊತ್ತಿಲ್ಲ ಅವನಿಗೆ, ಅವನ ಫ್ರೆಂಡಿನ ಫ್ರೆಂಡಿಗೆ ಗೊತ್ತು ಅಂತ ಇವನು ಕೇಳಿ ಗೊತ್ತಷ್ಟೇ. ಆದರೆ ಆ ಕಾಲಘಟ್ಟ ಹೆಂಗಿದೆ ಅಂದರೆ, ನನಗೆ ಅವ್ರು ಗೊತ್ತು ಅಂತ ಹೇಳ್ಕೊಂಡು ತಿರುಗಾಡೋ ಜನನೇ ಅತಿ ಹೆಚ್ಚು ಇರುವಂಥ ಸಮಯದಲ್ಲಿ ಚಂದ್ರಮ್ಮ ಅಂತವರು, ಅವರು ಚಂದ್ರಮ್ಮನ ಥರನೇ ಸದಾ ಮೋಡದ ಮರೆಯಲೋ ಇನ್ನೊಂದ್ರ ಮರೆಯಲೋ, ನಾನು ಎದುರುಗಡೆ ಬರೋಲ್ಲ, ನನ್ನ ಕೆಲಸ ನಾನು ಮಾಡ್ತೀನಿ, ನನ್ನ ಪಾಡಿಗೆ ನಾನು ಈ ಕಡೆ ಇರ್ತೀನಿ ಅನ್ನೋಂಥ ಒಂದು ಒಳ್ಳೆಯ ವ್ಯಕ್ತಿತ್ವದವರು. ಅವರು ಇವತ್ತು ಹಿಂದಿಗೆ ನನ್ನ ಸಿರಿವಂತಿಕೆಗೆ ಸರಳ ಸೂತ್ರಗಳನ್ನು ಅನುವಾದ ಮಾಡಿದ್ದಾರೆ. ಧನ್ಯವಾದಗಳು ಚಂದ್ರಮ್ಮ ಅವರೇ. ಮತ್ತು ಈ ಸಿರಿವಂತಿಕೆಗೆ ಸರಳ ಸೂತ್ರಗಳು ಕನ್ನಡ ಮಾಡಿದ್ದನ್ನು ನಾನು ರವಿ ಅವ್ರಿಗೆ ಅರ್ಪಿಸಿದ್ದೀನಿ. ನಾನು ಅದು ರವಿ ಅವ್ರಿಗೆ ಅರ್ಪಿಸೋಕ್ಕೆ ಕಾರಣ ಏನು ಅಂತಂದರೆ, ನನಗೆ 24 ವರ್ಷಕ್ಕೂ ಹೆಚ್ಚಿಗೆ, ನಾನು 23ನೇ ವಯಸ್ಸಿನಿಂದನೇ ನಂದು ಹಣಕಾಸಿನ ಜೊತೆ ಒಡನಾಟದಲ್ಲಿ ಇದ್ದೀನಿ ಅಂತಂದರೂ ಆಲ್ಮೋಸ್ಟ್ 26 ಇಯರ್ಸ್ ಆಗೋಯ್ತು. ಈಗ ಅದರಲ್ಲೇ ಬಂದ್ರೂ ಹಣದ ಬಗ್ಗೆ ನನಗಿದ್ದಂತಹ ಎಷ್ಟೋ ಗೊತ್ತಿಲ್ಲದಂಥ ಅತಿ ಸಣ್ಣ ಸಣ್ಣ ವಿಷಯಗಳು, ಅದು ಅವ್ರಿಗೆ ನೆನಪಿರುತ್ತೋ ಇರಲ್ವೋ ಗೊತ್ತಿಲ್ಲ. ನಮ್ಮ ವಾಕಲ್ಲಿ ಅವರು ಮಾತಾಡ್ತಾ ಇರ್ಬೇಕಾದ್ರೆ ನನಗೆ ಅವರೇ ಅದು ಹೆಂಗೆ ಹಿಂಗೂ ಚಿಂತೆ ಮಾಡ್ಬೋದಾ? ಯಾವುದೇ ಒಂದು ವಿಷಯ ಇರ್ಬೋದು, ಅದನ್ನು ಹತ್ತಾರು ಆಯಾಮದಲ್ಲಿ ನೋಡ್ಬೋದು. ಇವತ್ತೇನಾಗಿದೆ ನಿಮಗೆ ಗೊತ್ತಾಗಿದೆ, ನಾನು ಜಾಸ್ತಿ ಹೇಳಲ್ಲ, ಅದು ಕಾಂಟ್ರವರ್ಸಿ ಆಗುತ್ತೆ, ಕ್ಯಾಮ್ರಾಗಳು ಬೇರೆ ಇದೆ. ಇವತ್ತಿಗೆ ಕಪ್ಪು ಅಥವಾ ಬಿಳಿ, ಈ ಕಡೆ ಇರು ಇಲ್ಲ ಆ ಕಡೆ ಇರು ಅಷ್ಟೇ. ಮಧ್ಯೆ ಅದು ನೂರಾರು ಕಲ್ಲರ್ಗಳಿದೆ ಜಗತ್ತಿನಲ್ಲಿ, ಅದು ಯಾರಿಗೂ ಬೇಕಿಲ್ಲ. ನೀನು ಅಲ್ಲಿದೆಯಾ ಇಲ್ಲಿದೆಯಾ ಅಷ್ಟೇ ಹೇಳು. ಅವುಗಳ ಮಧ್ಯೆನೂ ಬೇಕಾದಷ್ಟು ಬಣ್ಣಗಳಿದೆ, ಬದುಕು ಇನ್ನಷ್ಟು ಸುಂದರವಾಗಿದೆ. ಹಣಕಾಸಿನ ವಿಷಯನ ಹೀಗೂ ನೋಡ್ಬೋದು ಅಂತ ತಿಳಿಸ್ಕೊಟ್ಟವರು ನನಗೆ ಅವರು. ನಾನು ಹಣಕಾಸಿನಲ್ಲಿ ಅಷ್ಟು ಓಡಾಡ್ಕೊಂಡಿದ್ರು ನನಗೆ ಅನಿಸಿದ್ದು, ನನಗೆ ಅದು ಅವರು ಅದನ್ನು ಒಪ್ಕೊಳ್ಳೋದು ಬಿಡೋದು ಬೇರೆ ವಿಷಯ. ಅದಕ್ಕೆ ನಾನು ಅಲ್ಲೇ ಬರೆದಿದ್ದೀನಿ. ಏನಂತ ಬರೆದಿದ್ದೀನಿ ಅಂತಂದರೆ, ನನ್ನ ಸಹೋದರ, ಗೆಳೆಯ, ಗುರು ಅಂತ ಬರೆದಿದ್ದೀನಿ ನಾನು. ಅದು ಬರೆಯೋದಕ್ಕೆ ಕಾರಣ ಇಷ್ಟೇ, ನಮ್ಗೆ ಗೊತ್ತಿಲ್ದಂಗೆ ಯಾರೋ ನಮ್ಮನ್ನು ಪ್ರೇರೇಪಿಸ್ತಾ ಇರ್ತಾರೆ. ಅವ್ರಿಗೆ ಗೊತ್ತಿರುತ್ತೋ ಗೊತ್ತಿರಲ್ವೋ ಇವನ್ನ ನಾನು ಪ್ರೇರೇಪಿಸಿದ್ದೀನಿ ಅಂತ. ಯಾಕೆಂದರೆ ಅವ್ರಿಗೆ ಅದು ಸಹಜವಾಗಿ ಆಡಿರೋ ಮಾತಾಗಿರುತ್ತೆ, ಅದು ನಮಗೆ ಹೃದಯಕ್ಕೆ ತಟ್ಬಿಟ್ಟಿರುತ್ತೆ. ಹಾಗಾಗಿ ಅದರಲ್ಲಿ ಒಂದು ಚಾಪ್ಟ್ರ್ ಕೂಡ ಅವ್ರು ಹೇಳಿದ ಒಂದು ವಾಕ್ಯನ 1,500 ಲೇಖನ ಆಗಿ ಅದು ಕೂಡ ಅದರಲ್ಲಿದೆ. ಆ ಪುಸ್ತಕನ ನಾನು ಅವ್ರಿಗೆ ಅರ್ಪಿಸಿದ್ದೆ. ಯಾಕೆ ಅರ್ಪಿಸಿದ್ದೆ, ಈ ಮಾತನ್ನು ಯಾಕೆ ಈಗ ಹೇಳಿದೆ ನಿಮಗೆ ಗೊತ್ತಾಯ್ತಲ್ವಾ ಯಾಕೆ ಅವ್ರಿಗೆ ಅರ್ಪಿಸಿದ್ದೆ ಅಂತ. ಹಾಗೆ ಈಗ ಸಿರಿವಂತಿಕೆಗೆ ಸರಳ ಸೂತ್ರಗಳು ಆಯಿತು. ನಾವೀಗ ಲಕ್ಷಾಧಿಪತಿಯ ಗುಣಲಕ್ಷಣಗಳು ನಾನು ಕಿರಣಾಚಾರ್ಯ ಅವರಿಗೆ ಅರ್ಪಿಸಿದ್ದೀನಿ. ಇದಕ್ಕೆ ಕಾರಣ ಏನಿರ್ಬೋದು ನಿಮ್ಗೆ ಇಷ್ಟೊತ್ತಿಗಾಗಲೇ ಗೊತ್ತಾಗಿರುತ್ತೆ. ಏನು ಗೊತ್ತಾ, ನಾನು ಚಂದ್ರಮ್ಮ ಅವ್ರ ಬಗ್ಗೆ ಹೇಳಿದ್ನಲ್ಲ, ಅದೇ ಮಾತುಗಳನ್ನು ಇಲ್ಲಿ ಇನ್ನಷ್ಟು 1000 ಪಟ್ಟು ಹೆಚ್ಚಿಗೆ ಮಾಡಿ ನೀವು ಅದನ್ನು ಅವ್ರ ಬಗ್ಗೆ ಊಹಿಸ್ಕೊಳ್ಳಿ. ನಾನು ಹೇಳಿದೆ, ಇವತ್ತು ಏನೂ ಗೊತ್ತಿರೋದು ಬೇಡ. ನೀವು ಗೌರ್ಮೆಂಟ್ ಆಫೀಸ್ಗಳಿಗೆ ಯಾರನ್ನ ಹೋಗೇ ಇರ್ತೀರ. ಗೌರ್ಮೆಂಟ್ ಆಫೀಸ್ಗೆ ಹೋಗಿ ಕ್ಲರ್ಕಲ್ಲಿ ಅತಿ ಮೂರನೇದು ಡಿನೋ ನಂಗೆ ಗೊತ್ತಿಲ್ಲ ಅಲ್ಲಿ ಏನೇನಿದೆ, ABCD ಏನೇನೋ ದರ್ಜೆ ನೌಕರರು ಅಂತೆಲ್ಲ ಹೇಳ್ತಾರಲ್ಲ, ಹೋಗಿ ಆತ ಕೂಡ ಎಷ್ಟು ದಿಮಾಕಲ್ಲಿ ಮಾತಾಡ್ತಾನೆ ಅಂತಂದರೆ, ನಾನು ಇಲ್ದಿದ್ರೆ ರಾಜ್ಯನೇ ನಡೆಯಲ್ಲ ಅನ್ನುವಂಥದ್ದು. ಯಾಕೆಂದರೆ ಅದು ಹಾಗೆ ಜಗತ್ತಾಗಿರೋದು ಹಾಗೆ. ಈ ಸಣ್ಣದು ಏನೂ ಮಾಡಿಲ್ಲದೆ ಇದ್ರೂ ನಾನು ಏನೋ ಸಾಧನೆ ಮಾಡಿದೆ ಅನ್ನುವಂಥ ಇದರಲ್ಲಿ ಓಡಾಡ್ತಾರೆ. ಆದರೆ ನಾನು ಕಿರಣ್ ಆಚಾರ್ಯವ್ರನ್ನ ಹತ್ತತ್ರ 8 ವರ್ಷದಿಂದ ನಾನು ಫಾಲೋ ಮಾಡ್ತಾಯಿದ್ದೀನಿ ಫೇಸ್ಬುಕ್ಕಲ್ಲಿ. ನನಗೆ ಇಷ್ಟು ಗೊತ್ತಾ, ಒಂದು ತಿಂಗಳು 2 ತಿಂಗಳ ಹಿಂದಿನ ತನಕ ಅವರು KV ಆಚಾರ್ಯ ಅವರು ನಮ್ಮ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳಾಗಿದ್ದಂಥವರು ಮಗ ಅನ್ನೋದು ನನಗೆ ಗೊತ್ತೇ ಆಗಲಿಲ್ಲ. ಓ ನೋಡಿ, ತುಂಬಿದ್ದು ಕೂಡ ತುಳ್ಕಲ್ಲ ಅನ್ನೋದಕ್ಕೆ ಅದೇ ಕಾರಣ. ಅವರೆಲ್ಲೂ ಹೇಳ್ಕೊಳ್ಳಲ್ಲ, ನಾನು ಇಂಥವನು ಅಂತ ಹೇಳಲ್ಲ. ನಾನು ಹೇಳಿದೆ, ಒಬ್ಬ ಪೊಲೀಸ್ ಪೇದೆ ಗೊತ್ತಿದ್ದರೆ ರೋಡಲ್ಲಿ ಅವ್ನು, ನಾನು ಹೇಳಿದ್ನಲ್ಲ, ಅವ್ನಿಗೆ ನೇರವಾಗೂ ಗೊತ್ತಿರೋದು ಬೇಡ, ಅವ್ನ ಫ್ರೆಂಡಿನ ಫ್ರೆಂಡಿಗೆ ಗೊತ್ತಿದ್ರೆ ಇವನೇನೋ ಮೆರೀತಾ ಇರ್ತಾನೆ, ನನಗೆ ಅವ್ರು ಗೊತ್ತು ಗೊತ್ತಾ, ನಾನು ಯಾರು ಗೊತ್ತಾ ಅಂತ ಹೇಳ್ಕೊಂಡು ತಿರುಗ್ತಾನೆ. ಅಂಥ ಕಾಲಘಟ್ಟದಲ್ಲಿ ಒಂದು ದಿನಕ್ಕೂ ಅವರು ಅವ್ರ ತಂದೆನ ಸ್ಮರಿಸ್ತಾರೆ, ಹಾಕ್ತಾರೆ. ಅವತ್ತಿನ ದಿನಗಳಲ್ಲಿ ನಾನು ಯಾರೋ ಅಭಿಮಾನಿ ಹಾಕಿರ್ಬೋದೇನೋ ಅಂತ ಅವ್ರು ಎಲ್ಲೂ ಅದನ್ನು ತೋರ್ಪಡಿಸ್ಕೊಳ್ಳಲ್ಲ. ಎಂಥ ಮನೆತನದಿಂದ ಬಂದಿದ್ದಾರೆ, ಒಂದು ಕ್ಷಣಕ್ಕೂ ಅದು ಅವರು ಅದನ್ನು ತೋರ್ಪಡಿಸ್ಕೊಳ್ಳಲ್ಲ. ಲಕ್ಷಾಧಿಪತಿಯ ಗುಣಲಕ್ಷಣಗಳು ಅವರು ಅಪ್ಪನಿಂದ ಆ ರೀತಿ ಆದವರಲ್ಲ. ಆ ಲಕ್ಷಾಧಿಪತಿಯ ಗುಣಲಕ್ಷಣಗಳು ಇದೆಯಲ್ಲ, ಅದರಲ್ಲಿ ನಾನು ಪ್ರವೇಶಿಕೆಯಲ್ಲೇ ಬರೀತೀನಿ. ಏನಂದರೆ 70% ಲಕ್ಷಾಧಿಪತಿಗಳು ಯಾರಿದ್ದಾರೆ ಅವರೆಲ್ಲ ಸೆಲ್ಫ್ ಮೇಡು. ಎಲ್ಲೋ ಒಂದು 30% ಜನ ಮಾತ್ರ ಅಪ್ಪ ಅಮ್ಮನ ಆಸ್ತಿ ಅದು ಬಂತು ಇದು ಬಂತು ಅಂತ ಅವರಲ್ಲೇ ಆ ಥರ ಗುಣಗಳಿರುತ್ತೆ. ಏನು ಹೇಳಿ, ನಾನು ಅನ್ನೋ ಗುಣಗಳು. 70% ಸೆಲ್ಫ್ ಮೇಡ್ ಇರ್ತಾರೆ. ಹಾಗೆ ಅವರು ಸೆಲ್ಫ್ ಮೇಡು. ಅವರು ಯಾವುದನ್ನು ನನ್ನ ತಂದೆನೋ ಅಥವಾ ನನ್ನ ಮನೆತನ ಇಷ್ಟು ದೊಡ್ಡದು ಅಂತ ಹೇಳ್ಕೊಂಡು ಅವರು ಹಾಗೆ ಆಗಿದ್ದಲ್ಲ. ಅವರು ಹಾಗೆ ಮಾಡಬೇಕು ಅಂದಿದ್ರೆ ಅವರೆಲ್ಲೋ ಹೋಗಿರ್ಬೋದಾಗಿತ್ತು. ಅದನ್ನೆಲ್ಲ ಬದಿಗಿರಿಸಿ ನಾನೇನು, ನನ್ನ ಶಕ್ತಿ ಏನು ಅಂತ ಅವರ ಶಕ್ತಿಯಿಂದ ಅವರು ಇವತ್ತು ಈ ಮಟ್ಟ ಮುಟ್ಟಿರೋದು ಅಲ್ವಾ. ಹಾಗಾಗಿ ಆ ಲಕ್ಷಾಧಿಪತಿಯ ಗುಣಲಕ್ಷಣಗಳು ಅವ್ರಿಗಿಂತ ಅರ್ಹರಿನ್ ಯಾರಿರಕ್ಕೆ ಸಾಧ್ಯ ಅರ್ಪಣೆ ಮಾಡಲಿಕ್ಕೆ? ಆ ಕಾರಣದಿಂದ ಆ ಪುಸ್ತಕನ ಅವರಿಗೆ ಅರ್ಪಿಸಿದ್ದೀನಿ. ಈ ಪುಸ್ತಕದಲ್ಲಿ 25 ಗುಣಲಕ್ಷಣಗಳಿದೆ. ನಾನು ತುಂಬ ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದೀನಿ, ಆ ಗುಣಗಳಲ್ಲಿ ನೀವು ಓದ್ತಾ ಹೋದರೆ ಪುಸ್ತಕದಲ್ಲಿ 25ರಲ್ಲಿ 25 ನಿಮ್ಮಲ್ಲೂ ಇದೆ. ಹಾಗಾದರೆ ನೀವು ನಾನು ಕೇಳ್ಬೋದು, ನಾನು ಯಾಕೆ ಕೋಟ್ಯಾಧಿಪತಿ ಆಗಲಿಲ್ಲ? ಪುಸ್ತಕದ ಹೆಸರು ನಾನು ಲಕ್ಷಾಧಿಪತಿಯ ಗುಣಲಕ್ಷಣಗಳು ಅಂತ ಇಟ್ಟಿದ್ದೀನಿ. ಆದರೆ ಒಂದು ಅರ್ಥ ಮಾಡ್ಕೊಳ್ಳಿ, ಎಷ್ಟೋ ಜನ ಹೇಳಿದ್ರು, ಇಲ್ಲ ಇಲ್ಲ ಇವತ್ತಿನ ಕಾಲದಲ್ಲಿ ಲಕ್ಷಕ್ಕೆ ಏನು ಬೆಲೆ ಇದೆ, ನಾವು ಅದನ್ನು ನೀವು ಕೋಟ್ಯಾಧಿಪತಿಯ ಗುಣಲಕ್ಷಣಗಳು ಅಂತ ಇಡಬೇಕು ಅಂತ. ನೋಡಿ, ಇಲ್ಲೇ ಅಲ್ಲಿ ಅದು ಆ ಕಾನ್ಸೆಪ್ಟ್ನ ಅದರ ಹಿಂದಿನ ಒಂದು ಮರ್ಮನೇ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ನೀವು ಕೋಟ್ಯಾಧಿಪತಿ ಹೇಗಾಗ್ತೀರಾ? ಲಕ್ಷಾಧಿಪತಿ ಅಂತಂದರೆ ನೀವು ಯಾಕೆ ಆ ಡಿಕ್ಷನರಿ ಮೀನಿಂಗಿಗೆ ಹೋಗ್ತೀರಾ? ಅದು ಡಿಕ್ಷನರಿ ಮೀನಿಂಗ್ ಅಲ್ಲ. ಲಕ್ಷಾಧಿಪತಿ ಅಂದರೆ ಸಿರಿವಂತ, ಅತ್ಯಂತ ಒಂದು ಒಳ್ಳೆಯ ಮಟ್ಟದಲ್ಲಿ ಹಣ ಮಾಡಿದವನು ಅನ್ನೋ ಅರ್ಥದಲ್ಲಿ ತಗೋಬೇಕೇ ಹೊರತು, ಇವತ್ತು ಕೋಟ್ಯಾಧಿಪತಿ ಅಂದ್ರೂ ಅರ್ಥ ಇಲ್ಲಪ್ಪ. ಯಾಕೆಂದರೆ ಬೆಂಗಳೂರಲ್ಲಿ ಎಲ್ಲ ಮನೆಯೂ 3-3 ಕೋಟಿ 4-4 ಕೋಟಿ ಬೆಲೆ ಬಾಳುತ್ತೆ. ಕೋಟ್ಯಾಧಿಪತಿಯ ಗುಣಲಕ್ಷಣ ಅಂತ ಇಟ್ಬಿಟ್ರೆ ಏನಾದ್ರು ಆಗುತ್ತಾ? ಇವತ್ತು ಬೆಂಗಳೂರಲ್ಲಿ ಯಾರ್ಯಾರಿಗೆ ಸ್ವಂತ ಮನೆ ಇದೆ ಎಲ್ಲರೂ ಕೋಟ್ಯಾಧಿಪತಿನೇ ರೀ, ಹೌದಾ? ಮತ್ತು ಅದು ಕೋಟ್ಯಾಧಿಪತಿಯ ಗುಣಲಕ್ಷಣಗಳು ಅಂತ ಇಟ್ಟು ತಾನೇ ಎಂಥ ಪ್ರಯೋಜನ? ಎಂಥದ್ದು ಇಲ್ಲ. ಹಾಗಾಗಿ ಲಕ್ಷಾಧಿಪತಿಯ ಗುಣಲಕ್ಷಣಗಳು ಅಂದರೆ ಅದನ್ನು ಮೀರಿದ್ದು, ನಮ್ಮ ಒಂದು ಒಳ್ಳೆಯತನದಿಂದ ಒಂದು ಎಥಿಕ್ಸ್ನಿಟ್ಕೊಂಡು ಹಣ ಮಾಡೋದು. ಮೊದಲೇ ಇವಾಗ ನಮ್ಮ ನಲ್ಲತಂಬಿ ಸರ್ ಅವ್ರು ಹೇಳ್ತಾ ಇದ್ರು, ಅದು ಗಂಟ್ಲಿಂದ ಮೇಲಕ್ಕೆ ಹೋಗುವಂಥದ್ದಾದರೆ ಪ್ರಯೋಜನ ಇಲ್ಲ. ನಮ್ಮ ಬದುಕಿಗೆ ಎಷ್ಟು ಬೇಕೋ ಅಷ್ಟು ಸ್ವಕಲ್ಯಾಣನೂ ಮಾಡಿಕೊಂಡು ಕೈಲಾದರೆ ಲೋಕ ಕಲ್ಯಾಣಕ್ಕೂ ಎಷ್ಟಾಗುತ್ತೋ ಅಷ್ಟು ಕಾಂಟ್ರಿಬ್ಯೂಟ್ ಮಾಡೋಷ್ಟು ಹಣ ಮಾಡಿದ್ರೆ ಅದೇ ಉತ್ತಮವಾದ ಬದುಕು ಅನ್ನೋ ಥರ. ಅರ್ಥ ಇಷ್ಟೇ, ಕಡಲೆನೂ ಇರಬೇಕು, ಹಲ್ಲು ಇರಬೇಕು, ಎರಡೂ ಇದ್ದರೆ ಚಂದ. ಎರಡರಲ್ಲಿ ಒಂದಿಲ್ಲ ಅಂದ್ರೂ ಬದುಕು ಸುಂದರ ಆಗೋದಿಲ್ಲ. ಹಾಗಾಗಿ ಅಷ್ಟು ಹಣವಂತರು ಖಂಡಿತ ನಾವೆಲ್ಲರೂ ಆಗಬೇಕು. ನಮ್ಮ ಕಿರಣಾಚಾರ್ಯ ಅವರು ಮಾತಾಡ್ತಾ ಹೇಳಿದ್ರು, ಹಣ ಮಾಡೋದು ಇವತ್ತು ಕೆಲವೊಂದು ಕಡೆ ಏನಾಗಿದೆ, ಅದು ಕ್ರೈಮ್ ಅನ್ನೋ ಥರ ಆಗಿದೆ. ಅವ್ನು ದುಡ್ಡು ಮಾಡಿದ್ದಾನೆ ಅಂದರೆ ಅವನು ಏನೋ ಅವನು ಅಕ್ರಮವಾದ ವಾಮ ಮಾರ್ಗಗಳಿಂದನೇ ಮಾಡಿದ್ದಾನೆ ಅನ್ನೋದು ನಮ್ಮ ಸಮಾಜದಲ್ಲಿರೋ ಒಂದು ಆ ಒಂದು ಗುಣ ಕೂಡ ನಾವು ಹೊರಗಡೆ ಹೋಗಬೇಕು. ದುಡ್ಡು ಮಾಡಿದವರೆಲ್ಲ ಕೆಟ್ಟವರಾಗಿರಬೇಕು ಅಂತಲೇ ಏನಿಲ್ಲ, ಆ್ಯಂಡ್ ದುಡ್ಡು ಮಾಡೋ ಕೆಟ್ಟದೇ ಮಾಡಬೇಕು ಅಂತಲೂ ಏನಿಲ್ಲ. ನೀವು ಆಗ್ಬೋದು, ನಾನು ಆಗ್ಬೋದು, ಪ್ರತಿಯೊಬ್ಬರೂ ಹಣ ಮಾಡ್ಬೋದು. ಹಣ ಮಾಡಿ, ಹಣ ಮಾಡಿದ ನಂತರ ನಿಮಗೆ ಆ ಒಂದು ಆತ್ಮವಿಶ್ವಾಸ, 100 ಜನದ ಮುಂದೆ ಅಲ್ಲ 1000 ಜನದ ಮುಂದೆ ನಿಂತ್ಕೊಂಡು ಮಾತಾಡುವಂಥ ಆತ್ಮವಿಶ್ವಾಸ, ಎಷ್ಟೇ ದೊಡ್ಡ ಹೋಟೆಲ್ ಇದ್ದರೂ ಎದುರ್ಕೊಳ್ಳದೆ ಹೋಗುವಂಥ ಆತ್ಮವಿಶ್ವಾಸ, ಬದುಕಿಗೆ ಬೇಕಾಗಿ ಇದು ಹಣ ಅಂದರೆ ಇನ್ನೇನೂ ಇಲ್ಲ. ಹಣ ಮಾಡೋದು ಅಂದರೆ ಏನೇ ಅಂದರೆ ಇದು it's a safety net. ಒಂದು ತೆಳ್ಳನೆಯ ದಾರದ ಮೇಲೆ ನಡ್ಕೊಂಡು ಹೋಗು ಅಂತಂದ್ರೂ ನಡೆಯುವಂಥ ಆತ್ಮವಿಶ್ವಾಸ ಕೊಡುತ್ತೆ. ಯಾಕೆಂದರೆ ಗೊತ್ತು, ಬಿದ್ದರೆ ಜಗತ್ತಿನ ಅತ್ಯಂತ ಪ್ರಸಿದ್ಧ ಅತ್ಯಂತ ನುರಿತ ವೈದ್ಯರನ್ನು ನಾನು ಅಫೋರ್ಡ್ ಮಾಡಬಲ್ಲೆ, ಅವ್ರು ನನ್ನನ್ನು ಸಹಾಯಕ್ಕೆ ಬಿಡೋದಿಲ್ಲ, ನನ್ನ ಉಳಿಸ್ಕೋತಾರೆ ಅನ್ನೋ ಧೈರ್ಯ ಕೊಡೋದು ಹಣ. ಹಾಗಾಗಿ ಹಣ ಮಾಡೋದು ತಪ್ಪಲ್ಲ, ಹಣ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಹೋಗೋಕೆ ಮುಂಚೆ ಒಂದೇ ಒಂದು ನನಗೆ ಅತ್ಯಂತ ಖುಷಿಯಾಗೋದೇನು ಅಂತಂದರೆ, ಇವತ್ತು ಭಾನುವಾರ ದಿನ ಇಷ್ಟು ಜನ ಬಂದಿದ್ದೀರಿ. ಅದ್ರ ಜೊತೆಗೆ ದಾವಣಗೆರೆಯಿಂದ ಶ್ರೀನಿವಾಸ್ ಅಂತ ಒಬ್ಬರು ಬಂದಿದ್ದಾರೆ. ಅವ್ರ ಪುಟಾಣಿ ಅಭಿರಾಮ್ ಅಲ್ಲ, ಅಭಿರಾಮ್ ಅಂತ ಇದ್ದಾನೆ. ಅಭಿರಾಮ್ ಮೇಲ್ಗಡೆ ಬಾ, ನಿನ್ಗೊಂದು ಪುಸ್ತಕ ಗಿಫ್ಟ್ ಕೊಡ್ತೀನಿ. ಎಂಥ ಆಶ್ಚರ್ಯ ಅಲ್ವಾ? ಆ ಮಗು ದಾವಣಗೆರೆಯಿಂದ ಟ್ರಾವೆಲ್ ಮಾಡಿಕೊಂಡು ಬರುತ್ತೆ. ಇವತ್ತೆಲ್ಲ ಬರೀ ರೀಲ್ಸ್ ಯುಗ, ಅದನ್ನು ನೋಡುವಂಥ ಟೈಮಲ್ಲಿ ಆ ಮಗು ಇಲ್ಲಿಗೆ ಬರುತ್ತೆ, ನನ್ನ ಕಾರ್ಯಕ್ರಮ ನೋಡಬೇಕು ಅಂತ ಬರುತ್ತೆ, ದಿನಕ್ಕೊಂದು ಕಿವಿ ಮಾತು ನಿತ್ಯ ನೋಡ್ತೀವಿ ಅಂತ ಹೇಳುತ್ತೆ. ಇದು ಪುಣ್ಯ, ಇದು ನಾವು ದುಡ್ಡು ಕೊಟ್ಟರೆ ಪಡ್ಕೊಳ್ಳೋಕೆ ಆಗದೆ ಇರೋಂಥದ್ದು. ಹಾಗಾಗಿ thank you Abhi. ಇದು ನನ್ನ 32ನೇ ಪುಸ್ತಕ. ನನಗೆ ಅತ್ಯಂತ ಖುಷಿಯಾಗೋದೇನು ಅಂದರೆ, 2017ನೇ ಇಸ್ವಿ ಅಕ್ಟೋಬರ್ 22ನೇ ತಾರೀಕು ನನ್ನ ಮೊದಲನೇ ಪುಸ್ತಕ ಹಣ ಕ್ಲಾಸು ಇದೇ ಹಾಲಲ್ಲಿ ಬಿಡುಗಡೆ ಆಗಿತ್ತು. ಈಗ 8 ವರ್ಷಗಳ ನಂತರ, ಇನ್ನೂ 8 ವರ್ಷ ಪೂರ್ತಿಯಾಗಿಲ್ಲ, ಇದು ನನ್ನ 32ನೇ ಪುಸ್ತಕ ಇಲ್ಲೇ ರಿಲೀಸ್ ಆಗ್ತಾಯಿದೆ. ಅದು ನನಗೆ ಬಹಳ ಖುಷಿ ಆಗ್ತಾಯಿದೆ. ಅಂದರೆ 31 ಪುಸ್ತಕಗಳಂದರೆ ಒಂದನೇ ಪುಸ್ತಕ ಆದಮೇಲೆ 32ನೇ ಪುಸ್ತಕ, ಆ ಗ್ಯಾಪಲ್ಲಿ ಇಲ್ಲಿಗೆ ನಾನು ತಿರುಗಿ ಬರೋಕ್ಕೆ ಆಗಿರಲಿಲ್ಲ. ಬಂದಿದ್ದೀನಿ ಬೇರೆ ಬೇರೆಯವ್ರ ಪುಸ್ತಕಗಳ ಒಂದು ಬಿಡುಗಡೆ ಸಮಾರಂಭಕ್ಕೆ, ಆದರೆ ನನ್ನದೇ ಪುಸ್ತಕ ಸಮಾರಂಭಕ್ಕೆ ನನಗೆ ಇಲ್ಲಿ ಬರೋಕ್ಕಾಗಿರಲಿಲ್ಲ. ಆ ಥರದಲ್ಲಿ ನನಗೊಂಥರ ಮಧುರವಾದ ನೆನಪು. ನನ್ನ ಮೊದಲನೇ ಪುಸ್ತಕ ನಾನು ಇಲ್ಲೇ ಕೂತಿದ್ದೆ.
ಅವತ್ತು ಸುರೇಶ್ ಮೂನಾ ಅವರಿದ್ದರು, ಸುಧೀಂದ್ರ ಹಲ್ದೊಡ್ಡಿಯವರಿದ್ದರು. ಅವತ್ತು ಅವರು ಇವತ್ತಿಲ್ಲ, ಸುಧೀಂದ್ರ ಹಲ್ದೊಡ್ಡಿಯವರು. ಸೊ ಅವ್ರ ಜೊತೆ ನಾನು ಸ್ಟೇಜ್ ಹಂಚ್ಕೊಳ್ಳುವಂಥ ಭಾಗ್ಯ ಸಿಕ್ಕಿತ್ತು. ಅದನ್ನು ನಾನು ನೆನೆಸ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂಥರ ಖುಷಿ ನನಗೆ ಆ 32 ಪುಸ್ತಕಗಳ ಜರ್ನೀಲಿ ಎರಡನೇ ಬಾರಿ ಇಲ್ಲಿಗೆ ಬರುವಂಥ ಅವಕಾಶ ಆಯಿತು ಅಂತ. ಸೊ ಇದು ಜಮೀಲ್ ಸಾವಣ್ಣ ಅವ್ರ ಜೊತೆಗೆ ನನ್ನ 13ನೇ ಪುಸ್ತಕ. ಅವರಾಗಲೇ ನಿಮ್ಗೆ ಹೇಳಿದ್ರು, ಅವರು ಒಂದಿನ ನನಗೆ ಮೆಸೇಜ್ ಕಳಿಸಿದ್ರು ಮೆಸೆಂಜರಲ್ಲಿ, ಈ ಥರ ಇದೆ ಪುಸ್ತಕ ಮಾಡಬೇಕು ಅಂತೇಳಿ. ನಾನು ಯಾವುದನ್ನು action without delay is the soul of efficiency ಅನ್ನೋದನ್ನು ನಾನು ಸುಮ್ಮನೆ ಬಾಯಲ್ಲಿ ಹೇಳ್ಕೊಂಡು ಬಂದವನಲ್ಲ, ನನಗೇನೋ ಅದು ಖುಷಿ. ನನಗೆ ಯಾವುದನ್ನು ಒಂಥರ ನೋಡೋಣ ಅಂತ ಇಟ್ಕೊಂಡು ಕೂತ್ಕೊಳ್ಳೋಣ, ಆಗುತ್ತೆ ಅಂದರೆ ಆಗುತ್ತೆ ಅಂತ ಹೇಳ್ಬಿಡೋಣ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳೋಣ. ಅವ್ರು ಬೇರೆಯವ್ರು ಹುಡ್ಕೋತಾರೆ, ಭೂಮಿ ಮೇಲೆ ನಾನು ಒಬ್ಬನೇ ಏನಿಲ್ಲ, ಅವರು ಬೇರೆ ಯಾರೋ ಆ ಥರನ ಹುಡ್ಕೊಂಡು ಹೋಗ್ತಾರೆ. ಆ ಅರ್ಥದಲ್ಲಿ ಅವರ ನನ್ನ ಸಂಬಂಧ ಬೆಳೀತಾ ಹೋಯಿತು. ಈಗ ಕಳೆದ 4 ವರ್ಷದಲ್ಲಿ ಇದು 13ನೇ ಪುಸ್ತಕ. ಸೊ ವರ್ಷಕ್ಕೆ 4 ಪುಸ್ತಕದ ಥರ <laughs> ಈಗ ಕಳೆದ 8 ವರ್ಷದಿಂದ ಇದು 32 ಪುಸ್ತಕ ಆಯಿತು. ನಾನು ಏನು ಹೇಳಿ, ನಿಮ್ಮ ಪ್ರೀತಿ ಅದು ಇಲ್ಲಿ ತನಕ ಕರ್ಕೊಂಬಂದಿದೆ. ಎಲ್ಲಿ ತನಕ ನಿಮ್ಮ ಪ್ರೀತಿ ಇರುತ್ತೆ ಅಲ್ಲಿ ತನಕ ಬರೀತಾ ಇರ್ತೀನಿ. ನಾನು ಮೊದಲೇ ಹೇಳಿದಾಗೆ ಇವತ್ತು ಕಾಲಘಟ್ಟ ಹೆಂಗಾಗಿದೆ ಅಂತಂದರೆ, ರಿಲೇಟಿವ್ಸ್ ಮನೇಲೇ ಭಾನುವಾರ ಅಂತಂದರೆ ಫಂಕ್ಷನ್ ಇತ್ತು ಅಂತಂದರೆ ನೀವಿಬ್ಬರು ಅಲ್ಲೋಗು ಇಬ್ಬರು ಇಲ್ಲೋಗು ಅಂತ ಮಾತಾಡ್ಕೋತೀವಿ. ಇಲ್ಲ not so important ಅಂದರೆ ಇಲ್ಲ ಕೈ ನೋವಿತ್ತು ಕಾಲು ನೋವಿತ್ತು ಅಂತ ಏನೋ ಒಂದು ಹೇಳಿ ನಾವು ಎಷ್ಟೋ ಫಂಕ್ಷನ್ಗಳಿಗೆ ಚಕ್ಕರು ಹೊಡೆದಿದ್ದಿದೆ, ನಾನೂ ಮಾಡಿದ್ದಿದೆ. ನಾನು ನಿಮ್ಮನ್ನು ಯಾರನ್ನೂ ದೂಷಿಸ್ತಾ ಇಲ್ಲ. ಅಂಥ ಕಾಲಘಟ್ಟದಲ್ಲಿ ನೀವೆಲ್ಲ ಪ್ರೀತಿಯಿಂದ ಇಲ್ಲಿ ಬಂದಿದ್ದೀರಿ, ದಾವಣಗೆರೆಯಿಂದ ಬಂದಿದ್ದಾರೆ. ಸೊ ಇದು ಎಲ್ಲಿಂದ ಬಂದಿದ್ದೀರಿ? ಶಿವಮೊಗ್ಗದಿಂದ. ಇದು ನೋಡಿಯಪ್ಪ, ಎಲ್ಲಿಯ ಶಿವಮೊಗ್ಗ, ಎಲ್ಲಿಯ ಬೆಂಗಳೂರು. ಶಿವಮೊಗ್ಗ, ತಮ್ಮ ಹೆಸರು? ಹರೀಶ್. ಧನ್ಯವಾದ ಹರೀಶ್. ಆಮೇಲೆ ಒಂದು ಕಾಪಿ ತೊಗೊಳ್ಳಿ ದಯವಿಟ್ಟು. ಸೊ ಇದಕ್ಕೇನು ಹೇಳ್ತೀರಾ? ಇದು ಜಸ್ಟ್ ಒಂದೆಲ್ಲ ಒಂದು ಫೇಸ್ಬುಕ್ಕಲ್ಲಿ ಬನ್ನಿ ಇಂದಿರ್ತೀವಿ. ನನಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗೆ ಶ್ರೀನಿವಾಸ್ ಅವರ ನೇರ ಪರಿಚಯ ಇಲ್ಲ, ಹರೀಶ್ ಅವರ ನೇರ ಪರಿಚಯ ಇಲ್ಲ. ನಾನೇನು ಅವ್ರಿಗೆ ಸಪ್ರೇಟ್ ಮೆಸೇಜ್ ಮಾಡಿ ಬನ್ನಿ ಬನ್ನಿ ಅಂತ ಕರೆದಿಲ್ಲ. ಬರ್ತಾರೆ ಅಂದರೆ ಅದಕ್ಕೆ ಕಾರಣ ಅಕ್ಷರ, ಅಕ್ಷರ ಮೇಲಿನ ಪ್ರೀತಿ. ಆ ಅಕ್ಷರ ಮೇಲಿನ ಪ್ರೀತಿ ನಿಮ್ಮ ಪ್ರೀತಿ ಇರೋ ತನಕ ಬರೀತಾ ಇರ್ತೀನಿ. ಧನ್ಯವಾದ.